ಸ್ನೇಹಿತರೆ, ನಾವಿವತ್ತು ಮತ್ತುಗ ರೆಸಾರ್ಟಿಗೆ ನಮ್ಮ ಕುಟುಂಬದವರೆಲ್ಲ ನೆಂಟರಿಷ್ಟರೆಲ್ಲ ಸಹಿತ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಇದೆ, ಯಾವ ರೀತಿ ವಾತಾವರಣ ಇದೆ ಅನ್ನೋದನ್ನ ತೋರಿಸ್ತೀನಿ.
ಬೆಂಗಳೂರು ಹೊನ್ನಾವರ ರಸ್ತೆಯಲ್ಲಿರುವ ಶಿವಮೊಗ್ಗ, ಸಾಗರ, ತಾಳಗುಪ್ಪ ನಂತರ ಸಿಗುವ ತಲವಾಟದಲ್ಲಿ ಮುಖ್ಯ ರಸ್ತೆಯಿಂದ ಕೇವಲ ಇನ್ನೂರು ಮೀಟರ್ ದೂರದಲ್ಲಿ ಈ ಮತ್ತುಗ ರೆಸಾರ್ಟ್ ಇದೆ. ಸುಮಾರು ಹತ್ತು ಎಕರೆ ವಿಸ್ತೀರ್ಣವಿರುವ ಈ ರೆಸಾರ್ಟ್ನಲ್ಲಿ ಅಡಿಕೆ, ತೆಂಗು, ಹಲವು ಹಣ್ಣು ಹಂಪಲು ಗಿಡಗಳು, ಹೂವಿನ ಗಿಡಗಳು ಇತ್ಯಾದಿಗಳ ಸುಂದರ ನಿಸರ್ಗದ ಮಧ್ಯೆ ಉಳಿಯುವ ವಸತಿಯ ರೂಮ್ಗಳನ್ನು ನೋಡಬಹುದು. ಕಾಟೇಜ್ ಥರ ಇದೆ, ಬೇರೆ ಬೇರೆ ರೂಮ್ಗಳಿವೆ. ಹೀಗೆ ವಿವಿಧ ಮಾದರಿಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಜನರಿಗೆ ಉಳಿಯುವಂಥ ವ್ಯವಸ್ಥೆ ಇದೆ. ಈ ನಿಸರ್ಗ ರಮಣೀಯ ದೃಶ್ಯದಲ್ಲಿ ಕಾಲವನ್ನು ಕಳೆಯೋದು ನಿಜಕ್ಕೂ ಖುಷಿಯ ಸಮಯವಾಗಿರುತ್ತದೆ.
ನಾವಿಲ್ಲಿ ಒಳಗಡೆ ಬಂದ ಕೂಡಲೇ ನೋಡಿ, ಇಲ್ಲಿ ಬನ್ನಿ.
ಬಾರ ನಾನು ನೀನು.
ಹಾ, ಇಲ್ಲಿ ಬಂದ ಕೂಡಲೇ ಇವರು ರಘು ಅಣ್ಣ ಅಂತ, ಇವ್ರ ತಮ್ಮ ಮತ್ತೆ ನಮಸ್ತೆ.
ನಮಸ್ಕಾರ. ಹ್ಮ್.
ನೀವು ನಿಮ್ ತಮ್ಮ ಇವರೆಲ್ಲ ಸೇರಿ ಇಲ್ಲಿ ಇದ್ರ ಮಾಡಿದ್ದು ಮತ್ತುಗ ರೆಸಾರ್ಟ್.
ನಮಸ್ತೆ. ಹಾ, ಹೌದೌದು ಹೌದು.
ಮತ್ತುಗ ಹೆಸರು ಯಾಕೆ ಅಂತೇಳಿ ಗೊತ್ತಾಗಿಲ್ಲ.
ನಮ್ಮ ಮನೆತನದ ಹೆಸರು, ಮನೆತನದ ಹೆಸರು ಮತ್ತುಗ ಅಂತ.
ಮನೆತನದ ಹೆಸರು, ನಿಮ್ಮ ಮನೆತನದ ಹೆಸರನ್ನ ಮತ್ತುಗ ಅಂತ ಇಟ್ಟಿದ್ದಾರೆ. ಅದು ನೆನಪಿಗಾಗೂ ಆಯ್ತು, ಒಂದು ಹೊಸ ಹೆಸರು ಆಯ್ತು.
ಹೌದು, ಹೊಸ ಹೆಸರು ಆಯ್ತು.
ಆ, ಅದು ಒಂದು ಒಳ್ಳೆ ಉದ್ದೇಶ ಆಯ್ತು.
ಹ್ಮ್.
ಅದೇ ಇದನ್ನ ನಾನು ಇಲ್ಲಿ ನಾವು ಖುಷಿ ಪಟ್ಟಿದೀವಲ್ಲ, ನಾವೆಲ್ಲ ಬಸ್ನಲ್ಲಿ ಮಜಾ ಮಾಡ್ತಾ ಬಂದಿದ್ವಿ.
ಹ್ಮ್.
ಬನ್ನಿ, ಮಜಾ ಮಾಡ್ತಾ ಬಂದಿದ್ವಿ. ಇದ್ರ ಬಗ್ಗೆ ನಾವು ನಾಲ್ಕು ಮಂದಿಗೆ ಹೇಳಿದ್ರೆ ನಮ್ಮ ಖುಷಿಯನ್ನು ನಾವು ಹಂಚ್ಕೊಳ್ಳೋದು.
ಕರೆಕ್ಟ್.
ಇದನ್ನ ಪ್ರಚಾರ ಮಾಡ್ಬೇಕು ಅಂತಲ್ಲ, ಅವರಿಗೂ ಪ್ರಚಾರ ಬೇಕು ಅಂತಲ್ಲ, ಅವ್ರಿಗೆ ತನ್ನಷ್ಟಕ್ಕೆ ಜನ ಬರ್ತಾ ಇರ್ತಾರೆ.
ಹೌದು ಹೌದು ಹೌದು.
ಯಾಕಂದ್ರೆ ಈ ರೀತಿ ಪರಿಸರ ಇಲ್ಲಿ ಮೇಂಟೆನೆನ್ಸ್
ಹೌದು,
ಹ್ಮ್.
ಪ್ರತಿಯೊಂದು ಎಲ್ಲದು ಒಂದ್ಸರ್ತಿ ಒಂದು ಒಬ್ರು ಬಂದ್ರೆ.
ಅದು ನಿಮ್ಗೆಲ್ಲ ಹೆಂಗಾಯ್ತು ನನಗೂ ಗೊತ್ತಿಲ್ಲ, ಆದ್ರೆ ಅಕ್ಸೆಪ್ಟಬಲ್ ಅಂತ ಅನ್ಕೊಂಡಿದ್ದೀನಿ.
ಅಲ್ಲಲ್ಲಪ್ಪ, ಇದು ಖುಷಿಯಾಗಿ ಹಂಚ್ಕೊಳ್ತಾ ಇರೋದು. ಅಂದ್ರೆ ನಾವು ರಾತ್ರಿ ಬಂದ್ರು ನಮ್ ಮನೆ ಆತಿಥ್ಯನೇ ಸಿಕ್ತು.
ಹಾ.
ನಾವಿಲ್ಲಿ ರೆಸಾರ್ಟಿಗೆ ಬಂದಿದೀವಿ ಅನ್ಸ್ಲೇ ಇಲ್ಲ.
ಹೌದು.
ನಮ್ಮವ್ರೊಟ್ಟಿಗೆ ಬಂದಿದ್ದು ಇದೊಂಥರ ನಮ್ಗೆ ಟ್ರಿಪ್ ತರನೂ ಆಯ್ತು. ಇವರು ವಿನಾಯಕ್ ಮಾವ ನಮ್ಗೆ ಇದೊಂದು ಅವಕಾಶವನ್ನ ಮಾಡ್ಕೊಟ್ರು. ನಾವು ಬಸ್ನಲ್ಲಿ ಬರುವಾಗ ಎಷ್ಟೊಂದು ಮಜಾ ಮಾಡ್ತಾ ಬಂದ್ವಿ.
ಅಲ್ಲ, ಅವರು ನಮ್ಮ ಮನೆ ಮನೆ ಮಂದಿ ಇದ್ದಂಗೆ ನಾವು ಅವರು ಎಲ್ಲ ಬೇರೆ ಇಲ್ದೇ ಅಲ್ಲ.
ಅದೇ ನಾವು ಐವತ್ ಮಂದಿ ಸೇರ್ಕೊಂಡು ಹೀಗ್ ಮಜಾ ಮಾಡ್ತಾ ಇಲ್ಲಿ ಇರೋದು ಎಲ್ಲ.
ಹ್ಮ್. ಇವರು ಎಲ್ಲರೂ ನಮಗೆ ಮುಂಚಿಂದಲೂ.
ಅದೇ ನಮ್ಗೆ ಹೊಸ ಸಂಬಂಧ ಇವರೆಲ್ಲ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಅಣ್ಣನ ಮಗನ ಸಂಬಂಧಿಕರು ಇವರೆಲ್ಲ.
ಸಾಕು.
ಇವೆಲ್ಲ ಕಾಟೇಜ್ಗಳು. ಹಾಗೆಯೇ ಇಲ್ಲಿ ಹೊಡ್ಚಲು ಅಥವಾ ಕ್ಯಾಂಪ್ ಫೈರ್ ಮಾಡೋಕ್ಕೆ ಇರುವಂತಹ ಸ್ಥಳವಾಗಿರುತ್ತದೆ. ನಿನ್ನೆಯ ದಿನ ನಾವು ಯಾವ ರೀತಿ ಖುಷಿ ಪಟ್ಟಿದ್ದೆವು ಅನ್ನೋದನ್ನು ಸಹ ಹಂಚಿಕೊಂಡಿದ್ದೆ.
ಕಾಟೇಜ್ ಥರ ಇರುವ ಈ ವಸತಿ ಗೃಹದಲ್ಲಿ ಯಾವ ರೀತಿ ಇದೆ ಅಂತ ನೋಡಿ. ಇಂತಹ ಸುಂದರ ಪರಿಸರದ ಮಧ್ಯೆ ಇರುವ ಈ ರೆಸಾರ್ಟ್ ನಮಗೆಲ್ಲ ಖುಷಿಯನ್ನು ತಂದಿದೆ. ಹಾಗಾಗಿ ನಿಮ್ಮೊಡನೆಯೂ ಇದನ್ನು ಹಂಚಿಕೊಳ್ತಾ ಇರೋದು.
ನಮಸ್ತೆ, good morning, good morning.
ನೋಡಿ, ನಾವೀಗ ಮತ್ತುಗ ರೆಸಾರ್ಟ್ನ ಓನರ್ ಜೊತೆಗೆ ಇದೀವಿ. ಇವರು ನರಹರಿ ಬಾವ ಅಂತ, ಇವರು ಕಾಮಾಕ್ಷಿ ಅಕ್ಕ ಅಂತ. ಇವ್ರ ರೆಸಾರ್ಟ್ನಲ್ಲಿ ಯಾವ್ಯಾವ ರೀತಿ ಇದೆ, ಯಾವ ರೀತಿಯಾಗಿ ಇದನ್ನ ಸೃಷ್ಟಿ ಮಾಡಿದ್ರು ಅದನ್ನ ಅವ್ರ ಮಾತಿಂದಲೇ ಕೇಳೋಣ. ನಾನು ಹೇಳೋಕ್ಕಿಂತ ಅವ್ರ ಅನುಭವದ ಮಾತು ಆಗಿರುತ್ತೆ. ಇದೊಂದು ಮುಂದಿನ ಪೀಳಿಗೆಯವರಿಗೆ ಇದನ್ನ ಯಾವ ರೀತಿ ನಡೆಸ್ಕೊಂಡು ಹೋಗೋದು ಅನ್ನೋದು ಒಂದು ಮಾದರಿಯಾಗೂ ಇರುತ್ತೆ. ಅಂದ್ರೆ ನಾವು ಹಳ್ಳಿಯಲ್ಲಿ ಇದ್ಕೊಂಡು ಯಾವ ರೀತಿಯಾಗಿ ಇದನ್ನ ಜನರಿಗೆ ಅನುಕೂಲವಾಗುವಂತೆ ಈ ಉಳಿಯೋಕೆ, ಇದಕ್ಕೆಲ್ಲ ವಾಸ್ತವ್ಯಕ್ಕೆ, ಅಂದ್ರೆ ನಾವು ಹಣ ಕೊಟ್ರು ಇಂಥ ಪರಿಸರದಲ್ಲಿ ಸಿಗೋದು ಮನೆ ವಾತಾವರಣ. ಯಾಕೆಂದ್ರೆ ಈಗೆಲ್ಲ ಬೆಂಗಳೂರು ಸಿಟಿ ಅಲ್ಲಿ ಇಲ್ಲಿ ಹೋಗಿರ್ತೀವಿ, ಆಗ ಮನೆ ವಾತಾವರಣ ಸೃಷ್ಟಿಯಾಗುವಂತ ಈ ಪರಿಸರದಲ್ಲಿ ಈ ಮನೆಯನ್ನ ಮಾಡಿ ಇದನ್ನ ಬಂದವರಿಗೆ ಪ್ರವಾಸ ಹೋಗ್ಲಿಕ್ಕೆ ಅಥವಾ ಈ ಇದು ನೋಡಿ ಮದುವೆ ನಿಶ್ಚಿತಾರ್ಥ ಇತ್ಯಾದಿ ಶುಭ ಕಾರ್ಯಕ್ಕೆ ಬಂದಾಗ ತುಂಬಾ ಮಂದಿ ಬಂದಾಗ ಉಳಿಯೋಕೆ ಯಾವ ರೀತಿ ವ್ಯವಸ್ಥೆಯನ್ನು ಮಾಡೋಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಅವರ ಅನುಭವದ ಮಾತನ್ನ ಕೇಳೋಣ.
ನಮಸ್ಕಾರ.
ಈ ಮತ್ತುಗದ ಬಗ್ಗೆ ಒಂಚೂರು ನಿಮ್ಮ ಅನುಭವದ ಮಾತು ಅಥವಾ ಯಾವ ರೀತಿಯಾಗಿ ಸೃಷ್ಟಿ ಇದನ್ನ ಶುರು ಮಾಡಿದ್ರಿ ಅನ್ನೋದು ಒಂದ್ ಸ್ವಲ್ಪ ಹೇಳಿ.
ಇದು ಇದೊಂದು ಹತ್ತು ಎಕರೆ ಜಾಗ ಪ್ಲಾಟ್.
ಹಾಂ
ಬೇಸಿಕಲಿ ಫಸ್ಟ್ ಅಡಿಕೆ ತೋಟ ಮಾಡಿದ್ವಿ.
ಹಾಂ
ಅಡಿಕೆ ತೋಟ ಮಾಡಿದ್ಮೇಲೆ ಒಂದು ಚಿಕ್ಕ ಹೋಮ್ ಸ್ಟೇನ ಎರಡು ಸಾವಿರದ ಎಂಟರಲ್ಲಿ ಶುರು ಮಾಡಿದ್ವಿ ಈ ಬಿಲ್ಡಿಂಗಲ್ಲಿ, ವಿತ್ ಒಂದು ಐದು ರೂಮು.
ಹಾಂ ಹಾಂ ಹಾಂ
ಹೆಂಗಾಗುತ್ತೆ ನೋಡ್ಕೊಳ್ಳೋಣ ಅಂತ ನೋಡಿದ ಮೇಲೆ ಅದು ಚೆನ್ನಾಗಿ ಸಕ್ಸಸ್ ಆಯಿತು. ಅದಾದಮೇಲೆ ಸ್ವಲ್ಪ ಎಲ್ಲ ಕಾಟೇಜ್ಗಳೆಲ್ಲ ಕಟ್ಟಿ, ಬೇರೆ ಎಲ್ಲ ಬಿಲ್ಡಿಂಗ್ಗಳೆಲ್ಲ ಕಟ್ಟಿ ಎಲ್ಲ ಮಾಡಿದ್ವಿ. ಸ್ವಿಮ್ಮಿಂಗ್ ಪೂಲು ಎಲ್ಲ ಮಾಡಿ ಈಗ ಒಂದು ಮೂವತ್ತು ಮೂವತ್ತೈದು ರೂಮ್ ಇದೆ.
ಹಾಂ.
ಹ್ಮ್ ಅಂದ್ರೆ
ಸೊ ಅವತ್ತಿನ ಕಾಲದಲ್ಲಿ ಟೂ ತೌಸಂಡ್ ಏಯ್ಟಲ್ಲಿ ಇದು ಫಸ್ಟ್ ಹೋಮ್ ಸ್ಟೇ ಶಿವಮೊಗ್ಗ ಜಿಲ್ಲೆಗೆ, ಸಾಗರದಲ್ಲಿ ಅಲ್ಲ, ಶಿವಮೊಗ್ಗ ಜಿಲ್ಲೆಗೆ first home first home stay.
ಅಂದ್ರೆ ಈ ಸಾಗರದಲ್ಲಿ, Shivamogga ಜಿಲ್ಲೆಗೆ first.
ಹೌದು, ಕಾನ್ಸೆಪ್ಟ್ ಶುರು ಮಾಡಿದ್ದು.
ಹ್ಮ್
ಈಗ ಬೇಕಾದಷ್ಟು ಆಗಿದೆ, ಹಾಗೆ ನಡೀತಾ ಇದೆ ಈಗ.
ಹ್ಮ್ ಹ್ಮ್ ಅಲ್ಲ, ಇಲ್ಲಿ ಸುಮಾರು ಎಷ್ಟು ಮಂದಿಗೆ ಉಳಿಯೋಕೆ ವ್ಯವಸ್ಥೆ ಇದೆ?
ಇಲ್ಲಿ ಸುಮಾರು ನೂರು ಜನಕ್ಕೆ ಉಳಿಯೋಕೆ ವ್ಯವಸ್ಥೆ ಇದೆ.
ಮತ್ತು ಊಟ ತಿಂಡಿ?
ನೂರು ಬೆಡ್ ಇದೆ, ನೂರು ಬೆಡ್ ಇದೆ. ವೆಜಿಟೇರಿಯನ್ ರೆಸ್ಟೋರೆಂಟ್ ಇದೆ.
ಹಾ
ಸೊ ನಾನ್ ವೆಜ್ ಎಲ್ಲ ಬೇಕಾದ್ರೆ ಹೊರಗಡೆ ತರಿಸ್ಕೊಡ್ತೀವಿ ಜನಕ್ಕೆ.
ಹಾ ಅದು ಊಟ ತಿಂಡಿಗೆ ಅವ್ರು ಡಿಮಾಂಡ್ ಮಾಡಿದಾಗ ನೀವು ಮಾಡಿಸ್ಕೊಡ್ತೀರಿ?
ಹೌದು, ಊಟ ತಿಂಡಿ ರೆಡಿ ಇರುತ್ತೆ. ಅವರು ಯಾವ ಯಾವ ಅವರು ಆರ್ಡರ್ ಆರ್ಡರ್ ಮಾಡಿ ತಗೋಬೋದು.
ಹಾ
ಎಲ್ಲ ಬೆಳಗ್ಗೆಯಿಂದ ಎಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ ಇಂದ ಹಿಡಿದು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲದೂ ಇದೆ.
ಎಲ್ಲ ಹೆಲ್ದಿ ಫುಡ್ಡೇ ಇರುತ್ತೆ. ನಾನು ನಿನ್ನೆ ನೋಡಿದ್ವಲ್ಲ, ನಿನ್ನೆ ನಾವಿಂದ ಉಳಿದಿದ್ದು ಹೋಮ್ಲಿ ಫುಡ್ಡೇ
ಎಲ್ಲ ಹೋಮ್ಲಿ ಫುಡ್ ಇದೆ. ಸೊ
ಮಂಗಳೂರು ಬಜ್ಜಿ ಭಾಳ
ಇರುತ್ತೆ.
ಅಟ್ಮಾಸ್ಫಿಯರ್ ಸ್ವಲ್ಪ ಹೋಮ್ಲಿ ಆಗಿ ಮಾಡಿದೀವಿ.
ಚೆನ್ನಾಗಿತ್ತು.
ಹಾ ಅದೇ ರುಚಿಯಾಗೂ ಇತ್ತು.
ಹ್ಮ್ ಹೌದು,
ಅದೇ ಅದಕ್ಕಾಗಿ ನಾವು ಅನುಭವಿಸೋದಕ್ಕಿಂತ ನಿಮ್ಮ ಬಾಯಿಂದ ಕೇಳಿದ್ರಿ ಇಲ್ಲಿ ಏನೇನು ವ್ಯವಸ್ಥೆ ಇದೆ ಅಂದ್ರೆ ಮುಂದೆ ಬರುವವರಿಗೆ, ಅಥವಾ ಈಗ ನನ್ನ ಈ ಯೂಟ್ಯೂಬ್ ನೋಡಿದವ್ರು ಬಂದು ಉಳಿಯೋಕೆ ಏನೇನಿದೆ ಅಂತೇಳಿ ನಾವು.
ಬೇಸಿಕ್ ಬೇಕಾಗಿರೋದು ಎಲ್ಲದೂ ಇದೆ. Twenty four bar seven hot water ಇದೆ, ವೆಲ್ ಮೈಂಟೈನ್ ರೂಮ್ಸ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ.
ಹಾ ಅದೇ ರೂಮ್ಸ್ ಎಲ್ಲ ಚೆನ್ನಾಗಿದೆ. ಅಂದ್ರೆ ಊರ್ನ ಊರ್ನ
ಇನ್ನು ಇಂಡೋರ್ ಗೇಮ್ಸ್ ಎಲ್ಲ ಕೇರಮು, ಚೆಸ್, ಕಾರ್ಡ್ಸ್ ಆ ಥರದ್ದೆಲ್ಲ ಇದೆ.
ಹಾ ರೂಮ್ ಅಲ್ಲಿ ನಿಮ್ಗೆ ಎಲ್ಲ ವ್ಯವಸ್ಥೆನೂ ನಾವು ಈಗ ನೋಡಿದ್ವಲ್ಲ, ಹಾಗಾಗಿ ಇದ್ರಲ್ಲಿ ರೂಮ್ ನಲ್ಲೂ ಮತ್ತೆ ಈಗ ನೀವು ಒಂಥರ ಕಾಟೇಜ್ ತರಾನು ಮಾಡಿದೀರಾ, ಅದು
ಇವೆಲ್ಲ ಮೀನಕ್ಕಲ್ಲ
ಹೌದು, ಕಾಟೇಜ್ ಇದೆ, ನಾಲ್ಕು ಕಾಟೇಜ್ ಇದೆ, ಎಂಟು ರೂಮ್ ಇದೆ, ಫ್ಯಾಮಿಲಿ ರೂಮ್ಸ್ ಇದೆ,
ಮೂರ್ನಾಲ್ಕಿದೆ ಅಲ್ವಾ? ಅದೇ ನಿನ್ನೆ ನಾವು ಅದೇ
ಬ್ಯಾಗ್ ಹೊರಗೆ ಬಂತು. ಇಲ್ಲಿ ಕೊಟ್ಟಾಕನ.
ಡಬಲ್ ಆಕ್ಯುಪೆನ್ಸಿ ರೂಮ್ಸ್ ಇದೆ.
ಇಲ್ಲಿ ಚಳಿ ವಾತಾವರಣಕ್ಕೆ ಬೇಕಾಗಿ ಕ್ಯಾಂಪ್ ಫೈರ್ ಅಲ್ಲಿ ಈಗ ಹೇಳ್ತೀವಿ.
ಹಾ,
ಮೊದ್ಲೆಲ್ಲ ಹೇಳೋದು ಹೊಡಕಲು ಅಂತೆಲ್ಲಾಗಿತ್ತು, ಅಂದ್ರೆ ಚಳಿ ಕಾಸೋಕೆ ಅಂತೇಳಿ.
ಅದಿಲ್ಲೇ
ಹೌದೌದು
ಆ ರೀತಿ ವ್ಯವಸ್ಥೆನೂ ಇದೆ. ನಿನ್ನೆ
ಅಲ್ಲಿ ಯಾರು
ಹೌದೌದು,
ನಾವೆಲ್ಲ ಅದನ್ನ ಅನುಭವಿಸಿದೀವಿ.
ಹಾ, ಅಲ್ಲೇ ಇಟ್ಟು.
ಹಾಗೆ ಇಲ್ಲಿ ಮತ್ತೆ ಪಾರ್ಕಿಂಗ್ ಜಾಗನೂ ಬೇಕಷ್ಟಿದೆ. ಮತ್ತೆ ಇದ ಮತ್ತೆ ಇಲ್ಲಿ ಹೂವು ಹಣ್ಣಿನ ಗಿಡ ತುಂಬಾ ಇದೆ.
ಪಾರ್ಕಿಂಗ್ ಇದೆ, ಏನೋ ಸಮಸ್ಯೆ ಇಲ್ಲ.
ಅಂದ್ರೆ ಊರ್ ಕಡೆ ಇರುವಂತದ್ದು ಎಲ್ಲ ಹಣ್ಣಿನ ಗಿಡ ನೋಡಿದ್ವಿ. ಈಗ ಅಪ್ಪೆ ಮಿಡಿ ಗಿಡದಿಂದ ಹಿಡ್ದು ಜಂಬೆ ಹಣ್ಣು, ಸಂಪಿಗೆ ಹೂವು ಯಾವ್ದು ಬೇಕೋ ಅದೆಲ್ಲದೂ ಇದೆ. ಅಂದ್ರೆ ಇದೆಲ್ಲ ಒಂದೇ ಕಡೆ ಸಿಗುವಂತದ್ದು ತುಂಬಾ ಕಡಿಮೆ. ಅಂದ್ರೆ ಇಷ್ಟು ದೊಡ್ಡ ಜಾಗ ಇರೋದು.
ನಾನು
ಅಡಿಕೆ ತೋಟ ಬೇಸಿಕಲಿ ಜೊತೆಗೆ ಎಲ್ಲ ಸ್ಪೈಸಸ್ ಇದೆ, ಹಣ್ಣಿನ ಗಿಡಗಳಿದೆ.
ಆ ಸೀಸನ್ ಬಂದ್ರೆ ಅವರಿಗೂ ಒಂಚೂರು ರುಚಿ ನೋಡ್ಬೋದು.
ಓ ಸಿಗತ್ತೆ ಸಿಗತ್ತೆ, ಹೌದು
ಅಂದ್ರೆ ಊರಲ್ಲಿ ಸಿಗದೆ ಇದ್ರೂನು ಇಲ್ಲಿ ನಿಮ್ ರೆಸಾರ್ಟಿಗೆ ಬಂದಾಗ ಉಳ್ಕೊಂಡು ತಗೋಬಹುದು. ಅವ್ರವ್ರ ಮನೆಯಲ್ಲಿ ಈಗ ಇಲ್ಲದೆ ಇದ್ರೂನು ಅದನ್ನ ತಗೋಬಹುದು. ಅಂದ್ರೆ ನಿಮ್ ಪ್ರಚಾರಕ್ಕಾಗಿ ಹಂಚೋದು ಅಂತಲ್ಲ. ಹಾಗಾಗಿ ಇಲ್ಲಿ ನಾವು ತುಂಬಾ ಮಂದಿ ಈಗ ಐವತ್ತರವತ್ ಮಂದಿ ಬಂದು ತುಂಬಾ ಖುಷಿ ಪಟ್ಟಿದೀವಲ್ಲ, ಇದನ್ನ ಜನರಿಗೆ ತೋರ್ಸೋಣ ಅಂತೇಳಿ ಈ ವಿಷಯವನ್ನ ಹಂಚ್ತಾ ಇರೋದು.
ಎಲ್ಲ ಬಸ್ಸಿಗೆ ಹಾಕ.
ಈ ರೆಸಾರ್ಟಿಗೆ ಬಂದು ನಮ್ ಖುಷಿಯನ್ನ ಹಂಚ್ತಾ ಇರೋದ್ರಿಂದ ನಿಮಗೂ ಖುಷಿ ಆಗಿರ್ಬೋದು ಅನ್ಕೋತೀನಿ. ಹಾಗಾಗಿ ಇಲ್ಲಿ ನಾನು ಇಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕ ಮಾಡಿದ್ರೆ ಇಲ್ಲಿ ಅಡ್ರೆಸ್ ಎಲ್ಲ ಇರುತ್ತೆ.
ಖಂಡಿತವಾಗಿ.
ನೀವು ಯಾವಾಗಾದ್ರೂ ಈ ಶಿವಮೊಗ್ಗ ಅಥವಾ ಸಾಗರ ಬಂದವಾಗ ಇಲ್ಲಿ ಉಳ್ಕೊಂಡು ಸುತ್ತಮುತ್ತಲಿನ ರಮಣೀಯ ದೃಶ್ಯವನ್ನ ನೋಡ್ಬೋದು. ಈ ಮಳೆಗಾಲದಲ್ಲಿ ಬಂದ್ರೆ ಜೋಗ್ ಫಾಲ್ಸು ಮತ್ತೊಂದು ನಿಪ್ಲಿ ನಿಪ್ಲಿ ಹಾ, ಅದಿದೆ.
ಇಲ್ಲಿ ನಿಪ್ಲಿ ಫಾಲ್ಸ್, ನಿಪ್ಲಿ ಇದೆ, ಬ್ಯಾಕ್ ವಾಟರ್ಸ್ ಇದೆ.
ಹಾ, ಅಲ್ಲಿಗೆಲ್ಲ ಬರ್ಬೋದು. ಮತ್ತೆ ಇಲ್ಲಿ ಸುತ್ತಮುತ್ತಲು ಒಂದು ಎಷ್ಟು ಕಿಲೋಮೀಟರ್ ಒಳಗೆ ಎಲ್ಲ ಇದೆ ಇದು ಪ್ರೇಕ್ಷಣೀಯ ಸ್ಥಳ?
ಒಂದು ಇಪ್ಪತ್ತು ಕಿಲೋಮೀಟರ್ ಒಳಗಿದೆ ಎಲ್ಲ. ಇಕ್ಕೇರಿ, ಕೆಳದಿ, ಕಲಸಿ, ವರದಹಳ್ಳಿ, ಆ ಥರ ಬೇಕಾದಷ್ಟು ಪ್ರೇಕ್ಷಣೀಯ ಸ್ಥಳಗಳಿದೆ
ಇಕ್ಕೇರಿ, ಕೆಳದಿ. ಅದೇ ನಿಮ್ಮ ವೆಬ್ಸೈಟ್ ಅಲ್ಲಿ ಇರುತ್ತೆ, ಆದ್ರನ್ನಲ್ಲ ನನಗೆ ಗೊತ್ತಿರೋದನ್ನ ನಿಮ್ಮ ಬಾಯಿಂದ ಕೇಳ್ಕೊಂಡ್ರೆ
ಇದೆ. ಹೌದೌದು, ಇಲ್ಲಿ ಒಂದು ನಾಲ್ಕು ದಿವಸ ಉಳಿದ್ರು ನಿಮ್ಗೆ ನೋಡಕ್ಕೆ ಬೇಕಾದಷ್ಟು ಜಾಗಗಳಿದೆ.
ಅದೇ. ಹ್ಮ್ ಅದೇ ಈ ಮಾಹಿತಿಯನ್ನ ಜನರಿಗೆ ತಲುಪಿಸ್ಲಿಕ್ಕೆ ನಿಮ್ಮ ಸಮಯವನ್ನು ಒದಗಿಸ್ಕೊಂಡು ನಮ್ಮೊಟ್ಟಿಗೆ ಇದ್ದಿದ್ದಕ್ಕೆ ತುಂಬಾ ಖುಷಿ ಆಯ್ತು.
ಬನ್ನಿ ಬನ್ನಿ, thank you. ನಮಗೂ
ಈಗ ನಾವೆಲ್ಲ ನಿಶ್ಚಿತಾರ್ಥಕ್ಕೆ ಹೋಗೋ ಗಡಿಬಿಡಿಯಲ್ಲಿ ಇದೀವಿ, ಆದ್ರೂ ಇಷ್ಟು ಗಡಿಬಿಡಿಯಲ್ಲಿ ನೀವು ನಮ್ಮ ಜೊತೆಗೆ ಸಮಯ ಕಳೆದಿದ್ದಕ್ಕೆ ತುಂಬಾ ಧನ್ಯವಾದಗಳು. ನಿಮ್ಮಿಬ್ಬರಿಗೂ ತುಂಬಾ ಧನ್ಯವಾದಗಳು.
ನಿಮಗೂ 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 ಧನ್ಯವಾದಗಳು. ಎಲ್ಲರೂ ಬನ್ನಿ.
ನಮ್ಮ ಎಲ್ಲರಿಂದನೂ
ಎಲ್ಲರಿಗೂ ಸ್ವ ಇದರಲ್ಲಿ ದಂಡ ಕೊಡೋದು ಅದನ್ನೇ.
ನಿಮ್ಮ ಈ ಇದಕ್ಕೆ ಅಲ್ಲ, ಈ ಮತ್ತುಗ ಅಂತ ಹೆಸರು ಯಾಕೆ ಬಂತು ಕೇಳ್ಬಹುದಾ?
ಮತ್ತು ಮತ್ತುಗ ಅಂದ್ರೆ ಬೇಸಿಕಲಿ ಮುತ್ತುಗ ಅಂತ ಅದು.
ಹಾ, ಅದೇ ಇದೇ ಮರ ಅಲ್ವಾ?
ಅದು ನಮ್ಮ ಇದೇ ಮರ.
ಹಾ
ಆ ಮರದ ಹೆಸರು ನಮ್ಮ ಊರಿಗಿತ್ತು ಮುಂಚೆ.
ಹಾ ಹಾ ಹಾ
ಅದು ಇಲ್ಲಿ ಶಿಗಂದೂರ್ ಹತ್ರ ಇತ್ತು ಊರು. ಅದು ಮುಳುಗಡೆ ಆಯ್ತು ಈ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದಾಗ.
ಹಾ ಹಾ
ಸೊ ನಮ್ಮ ಪೂರ್ವಜರೆಲ್ಲ ಬಾಳಿ ಬದುಕಿದ ಊರದು. ಆ ಊರ ಹೆಸರೇ ನಾನು ಈ ಜಾಗಕ್ಕೆ ಮನೆಗೆ
ಆ ನೆನಪಿನಲ್ಲಿ ನೀವು
ಆ
ಜಾಗಕ್ಕೆ ಮನೆಗೆ
ಇಟ್ಟಿದ್ದೀರಾ.
ನೆನಪಿನಲ್ಲಿ ಹೆಸರಿಟ್ಟಿದ್ದು.
ಎಲ್ಲ ಇಟ್ಟೆ, ಮನೆಗಿಟ್ಟೆ ಆ ನೆನಪಿಗೆ ಇಟ್ಟೆ.
ಹಾ, ಅದೇ ಅದೇ ಈಗ ಅದಕ್ಕಾಗಿ ಮತ್ತುಗ ಮುತ್ತುಗ ಇದೆ ಈ ರೀತಿ ಆಗತ್ತೆ ಅಂತ ಹೇಳಿ ನಾನು ಇದ್ರ
ಹಾ ಹಾ, ಹೌದೌದು, ಅದು ಎಲ್ಲರಿಗೂ ಗೊತ್ತಾಗ್ಲಿ ಅಂತ.
ಹಾ, ಧನ್ಯವಾದ. ಇವರೆಲ್ಲ ನೋಡಿ ಈಗ ಇವರಿಗೂ ಎಲ್ಲ ಖುಷಿಯಾಗಿ ನೆಂಟ್ರೆ ಆದ್ರೂನು
ನಮಗೆ ಇದೊಂದು ಅವಕಾಶ, ಈ ಸಣ್ಣ ವಿನಾಯಕನಿಂದ ಇದೊಂದು ಅವಕಾಶ ಸಿಕ್ತು ನಮಗೆ, ಹೌದಾ?
ಅದೇ ನೆಂಟ್ರೆ ಆದ್ರೂನು
ಇಲ್ಲದ್ರೆ ನಂಗೆ ಬ- ಇಲ್ಲಿ ಯಾವಾಗ ಉದ್ದೇಶ ಬಿಟ್ಟು ಬರೋಕ್ಕಾಗಿತ್ತಿಲ್ಲ, ಹೌದಾ?
ಅದಕ್ಕಾಗಿ ಬರ್ತಿದ್ದೆ. ಹೌದು ಹೌದು ಹೌದು,
ಇದೊಂದು ನೆಪದಲ್ಲಿ ಬಂದಂಗ ಆತು.
ಅದೇ ನೆಂಟ್ರೆ ಆದ್ರೂನು ಇಲ್ಲಿ ಉಳಿಯೋಕೆ ಅವಕಾಶ ಮಾಡಿಕೊಟ್ಟಿದ್ದು
ನಮಗೂ ಖುಷಿ ಆಯ್ತು.
ಅಲ್ಲ, ಮನೆಗೆ ಬಂದಂಗೆ
ನಮ್ಗೆ
ಒಳ್ಳೆಯ ಒಳ್ಳೆಯ ಅದ್ಭುತವಾದ ಆದರ ಆತಿಥ್ಯ, ಪ್ರೀತಿ ಎಲ್ಲ ಸಿಕ್ತು.
ಆಯ್ತು ನಮ್ಗೆ, ನಿಮಗೆ ಮನೆಗೆ ಬಂದಂಗ ಆತು ಅಂತ.
ಅಲ್ಲ, ನಿಮ್ಮ ನಿಮ್ಮ ಅದರಿಂದ ಇದೆಲ್ಲ ನಿಮ್ಮ ನೀವು ಅಣ್ಣ ತಮ್ಮಂದಿರ ಸಹಕಾರದಿಂದ ನಮ್ಗೆಲ್ಲ ಅವಕಾಶ ಆಯ್ತು. ನಾವೆಲ್ಲ ಹತ್ರದಲ್ಲಿ ನೆಂಟ್ರ ಮನೆ ಇದೆ ಹೇಳಿ ನೆಂಟ್ರ ಮನೇಲಿ ಉಳ್ಕೊಳ್ತಿದ್ವಿ ಹೊತ್ತು ಇಲ್ಲಿ ಬರೋದಿಲ್ಲಾಗಿತ್ತು.
ಅಲ್ಲ, ಏನೋ ಒಂದು ಕಾರ್ಯಕ್ರಮ ಇದ್ದಿದ್ದಕ್ಕೆ ಎಲ್ಲರೂ ಸೇರಿದ್ರು ಇಲ್ಲ.
ಹೌದು, ಅದೇ ತುಂಬಾ ಖುಷಿ ಆಗುತ್ತೆ. ನಿಮಗೂ ಧನ್ಯವಾದ. ಹೀಗೆ ಪ್ರೀತಿ ಇರಲಿ ನಮ್ಮ ಹೊಸ ನೆಂಟಸ್ತನದಲ್ಲಿ.
Thank you, thank you, thank you. ಭಾವ ನರಹರಿ ಅವರು ಅವರು ಸಹಕಾರ ಕೊಟ್ಟರು, ಅವರು ಇದನ್ನ ಮಾಡಿದ್ರು. ಹಾಗಾಗಿ ನಮ್ಮೆಲ್ಲರಿಗೂ ಇದನ್ನ ಒಂದು ಸಂತೋಷವನ್ನ ಅನುಭವಿಸ್ಲಿಕ್ಕೆ ಬಹಳ ಸಂತೋಷ ಆಯ್ತು.
ಅದೇ ನಾವು ಖುಷಿ ಪಡ್ತಾ ಇದ್ದೀವಿ, ಯಾಕೆಂದ್ರೆ ನಿನ್ನೆಯಿಂದ ಖುಷಿ ಪಡ್ತಾ ಇದ್ದೀವಿ, ಇವತ್ತಿನ ತನಕ ಮುಂದುವರೆದಿದೆ. ಹಾಗಾಗಿ ಇದನ್ನ ಜನರಿಗೆ ಹಂಚೋಣ ಅಂತ ನಮ್ಮ ಖುಷಿಯನ್ನ ಹಂಚ್ತಾ ಇದ್ದಿದ್ದು. ಧನ್ಯವಾದಗಳು.
ಧನ್ಯವಾದಗಳು.
ಈ ವಿಡಿಯೋವು ನಿಮಗೆ ಖುಷಿಯಾಗಿರಬಹುದು ಅಂತ ಅಂದ್ಕೊಳ್ತೀನಿ. ಮತ್ತುಗ ರೆಸಾರ್ಟ್ ನಿಟ್ಟೂರು ಮತ್ತು ಕೊಡಚಾದ್ರಿಯಲ್ಲಿಯೂ ಇದೆ. ಈ ಮತ್ತುಗ ರೆಸಾರ್ಟ್ನಲ್ಲಿ ನೀವು ಬರಲು ಹಂಬಲಿಸುವರಾದರೆ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ನೀವು ಅಲ್ಲಿ ಉಳಿದು ಹೇಗಿತ್ತು ಅನ್ನುವ ಅನುಭವವನ್ನು ಸಹ ಹಂಚಿಕೊಂಡರೆ ಖುಷಿಯಾಗುತ್ತದೆ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.